ನಮಸ್ಕಾರ ರೀ, ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾನು ಏನು ಟಾಪಿಕ್ ಹೇಳಾಕತ್ತೈತಿ ಅಂದ್ರೆ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಾಕತ್ತೀನಿ. ನನ್ನ ಯೂಟ್ಯೂಬ್ ಜರ್ನಿ ನಾನು ದುಡ್ಡು ಮಾಡ್ಬೇಕಂತ ಬಂದಿಲ್ಲ, ಆದ್ರೆ ನನ್ನ ಖುಷಿಗಾಗಿ ಮಾಡಾಕತ್ತೀನಿ ನಾನು ಈ ಯೂಟ್ಯೂಬ್ನ. ಆದ್ರೆ ನನಗೆ ಶಾರ್ಟ್ ರೀಲ್ ಮಾಡ್ಬೇಕಂತಂದು ಭಾಳ ಆಸೆ. ರೀಲ್ಸ್ ಅಂದ್ರೆ ನನಗೆ ಭಾಳ ಆಸೆ. ಹೀಗಾಗಿ ನಾನು ರೀಲ್ಸ್ ಮಾಡ್ಬೇಕಂತ ಅಂದ್ಕೊಂಡು ಯೂಟ್ಯೂಬ್ನ್ಯಾಗ ಹಾಕಿದ್ನೆ. ನಾನು ಬ್ಲಾಗನ್ನು ಮಾಡ್ಬೋದಲ್ಲ, ಡೈಲಿ ನನ್ನ ಡೈಲಿ ರೂಟೀನ್ ಎಲ್ಲ ತೋರಿಸ್ಬೋದಲ್ಲ, ನನ್ನ ಅಂಗಡಿ ಬಗ್ಗೆ ಹೇಳ್ಬೋದಲ್ಲ, ಯಾರಾದ್ರೂ ಅಂಗಡಿ ಇಡ್ತೀನಂದ್ರೆ ಅಂಗಡಿ ಬಗ್ಗೆ ಹೇಳ್ಬೋದಲ್ಲ ಅಂತಂದು ಹೀಗೆಲ್ಲ ತಿಳ್ಕೊಂಡೆ. ಅವ್ರಿಗೇನಾದ್ರೂ ಹೇಳಬೇಕಲ್ಲ ಅಂತ ಅಂದ್ಕೊಂಡೆ. ಅಂಗಡಿ ಇಡೋರಿಗೆ, ವ್ಯಾಪಾರ ಮಾಡೋರಿಗೆ ನನಗೆ ಗೊತ್ತಿರೋದೆಲ್ಲ ಹೇಳಿದ್ರಾತು. ನಮ್ಮ ಮನೆಯವ್ರು ಒಕ್ಕಲ್ತನ ಮಾಡ್ತಾರೆ, ಅವರು ಒಕ್ಕಲ್ತನ ಮಾಡೋದಕ್ಕೆ ವ್ಯವಸಾಯ ಮಾಡೋದನ್ನು ತೋರಿಸ್ಬೇಕಲ್ಲ ಹೊಲ್ದಂದೆಲ್ಲ ಅಂತಂದು ಹಿಂಗೆ ಖುಷಿ ಖುಷಿಯಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನೆ. ಆದ್ರೆ ಬರ್ತಾ ಬರ್ತಾ ಡೈಲಿ ಡೈಲಿ ಒಂದು ವಿಡಿಯೋನಾರ ಅಪ್ಲೋಡ್ ಮಾಡಿದ್ರೆ, ಶಾರ್ಟ್ಸಲ್ಲಿ ಮೂರು ನಾಲ್ಕು ಮೂರಂತೂ ಅಪ್ಲೋಡ್ ಮಾಡಕ್ಕೆ ಬೇಕು. ಅದ್ರ ರೂಲ್ಸ್ ಎಲ್ಲ ತಿಳ್ಕೊಬೇಕು ನೋಡಿರಿ, ಹಂಗೆ ಏನು ಮಾಡೋಕ್ಕಾಗಂಗಿಲ್ಲ. ಅದು ಮತ್ತು ಎಡಿಟಿಂಗ್ ಅಂತೂ ಭಾಳ ಕಷ್ಟ ಆಗಾಕತ್ತೈತಿ ಮಾಡೋದಂತೂ. ಡೈಲಿ ಕಂಟೆಂಟ್ ಅಂತೂ ಜಗ್ ಸಿಗ್ತಾವೆ ಮಾಡ್ಬೇಕು ನಾವು ಅಂತಂದ್ರೆ. ಹಳ್ಳಿ ವಾತಾವರಣಕ್ಕಂತೂ ಜಾಸ್ತಿನೇ ಸಿಗ್ತಾವೆ. ಎಂಥ ಕಂಟೆಂಟ್ ಮಾಡ್ತೆ, ದಿನಕ್ಕೆ ಎರಡೆರಡು ವಿಡಿಯೋ ಹಾಕಿದ್ರೂ ಅಡ್ಡಿ ಇಲ್ಲ, ಅಷ್ಟು ಕಂಟೆಂಟ್ ಸಿಗ್ತಾವೆ. ದೊಡ್ಡ ಬ್ಲಾಗ್ ಹಾಕಬೇಕಪ್ಪ ಅಂದ್ರೆ ನನಗೆ ಯಾಕೆ ಬೇಜಾರಾಗಕತ್ತೈತೆ ಅಂದ್ರೆ ಎಡಿಟಿಂಗ್ ಮಾಡೋದು, ವಿಡಿಯೋ ಮಾಡೋದು ಇದೆಲ್ಲ ಸ್ವಲ್ಪ ಕಷ್ಟ ಆಗಾಕತ್ತೈತಿ. ನನಗೇನು ಎಡಿಟಿಂಗ್ ಅಂತೂ ಮೊದ್ಲೇ ಬರ್ತಿದ್ದೇ ಇಲ್ಲ. ಇವಾಗಂತೂ ಎಡಿಟಿಂಗ್ ಅಂತೂ 10 ನಿಮಿಷನಾಗ ಒಂದು ಎಡಿಟಿಂಗ್ ಮಾಡಿಬಿಡ್ತೆ ನಾನು. ಅಷ್ಟು ಅಷ್ಟು ಫಾಸ್ಟಾಗಿ. ಮೊದ್ಲೇಕೆ ಓ ಹೆಂಗೆ ಕಟ್ ಮಾಡೋದು, ಹೆಂಗೆ ಇದು ಮಾಡೋದು ಗೊತ್ತಾಗಿಲ್ಲ ರೀ. ಈಗ ಹೆಂಗೆ ಬೇಕು ಹಂಗೆ ವಿಡಿಯೋ ಮಾಡಿದ್ರೂ ಹೆಂಗೆ ಕಟ್ ಮಾಡೋದು ಅಂತ ಗೊತ್ತಾಗಲಿಲ್ಲ. ಮತ್ತು ಪಿಕ್ಸೆಲ್ ಆ್ಯಪ್ನಾಗ ತಮ್ಲೈನ್ ಬರೋದು, ಕೆಳಗೆ ಬರೋದು, ಅದು ಏನಿಲ್ಲ ಅಂದ್ರೆ ಒಂದು ವಾರಾನ್ಗಟ್ಲೆನ ನಾನು ವಿಡಿಯೋ ನೋಡಿ ನೋಡಿ ಕಲ್ತ್ಕೊಂಡಿದ್ದೆ ಅದನ್ನ. ಅಷ್ಟು ಖುಷಿ ಖುಷಿಯಿಂದ ಕಲ್ತ್ಕೊಂಡು ದಿನಾ ಒಂದು ವಿಡಿಯೋ ಹಾಕಿದ್ರೆ ಆತು ಅಂತಂದು, ದಿನಾ ಒಂದು ಯಾಕ್ರಿ, ಎರಡು ವಿಡಿಯೋ ಹಾಕುವಷ್ಟು ಕೆಪಾಸಿಟಿ ಐತೆ ನನಗೆ. ಆದ್ರೆ ಯಾಕೆ ನನಗೆ ಬೇಜಾರಾಗತ್ತಂದ್ರೆ ಅಂಗಡಿ ಇಟ್ಕೊಂಡಿನಲ್ರಿ, ಅಂಗಡಿಗೆ ಕೊಡಾಕ ತೊಗೊಳಕ ಹುಡುಗರಂತೂ ಈಗ ಬೇಸಿಗೆ ಆಗೈತಲ್ಲ, ಹೀಗಾಗಿ ಜಾಸ್ತಿ ಹುಡುಗರು ಬರ್ತಾವೆ ಅಂಗಡಿಗೆ. ನಾನು ಅಂಗಡಿಗೆ ಕೊಡ್ಬೇಕಾಗತ್ತೆ, ಹೇಳ್ಬೇಕಾಗತ್ತೆ, ಕುಂದ್ರಬೇಕಾಗತ್ತೆ. ರಾತ್ರಿ ಅಂತೂ ಸುಸ್ತಾಗೇ ಬಿಡ್ತೈತಿ. ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ನಾ ಮನ್ಯಾಗ ಇಟ್ಕೊಂಡಿನಲ್ರಿ ಅಂಗಡಿ, ಅದ್ರ ಸಂಬಂಧ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗಿದ್ದು ನಾ ರಾತ್ರಿ 10-11 ಗಂಟೆ ಮಟನೂ ನಾನು ಗಿರಾಕಿ ಕೊಡ್ಬೇಕಾಗತ್ತೆ. ಹಿಂಗಾಗಿ ಭಾಳ ಸುಸ್ತಾದಂಗೆ ಆಗುತ್ತೆ. ಮತ್ತೆ ಬಂದ್ರು ನೋಡಿರಿ, ಒಂದು ನಿಮಿಷ ಕೊಟ್ಟು ಬರ್ತೀನಿ. ಏನು ಬೇಕಾ?
10 ರೂಪಾಯಿ ಚಹಾ ಪ್ಯಾಕೆಟ್.
ಏನು?
10 ರೂಪಾಯಿ ಚಹಾ ಪ್ಯಾಕೆಟ್.
ಚಾ ಪುಡಿ, ಚಾ ಪುಡಿ ಬೇಕಾ? ಮತ್ತೇನು ಬೇಕಾ?
ಮತ್ತೇನು ಬೇಡ.
ಚಾ ಪ್ಯಾಕೆಟು. ಹ್ಞೂ.
ಹ್ಞೂ, ತಗೋ, ಮತ್ತೇನು ಬೇಡ. ನೋಡಿರಿ, ಈಗ ಈ ವಿಡಿಯೋ ಮಾಡ್ಬೇಕಾದ್ರೆ ನಾಲ್ಕೈದು ಬರ ಇದ್ದೀನಿ, ಇದೊಂದು ಸ್ಕಿಪ್ ಮಾಡಿಲ್ಲ. ಇವಾಗ ಹಾಕ್ಲಿ, ಇದೊಂದು ಹಾಗೆ ಇರಲಿ ಅಂತ ಬಿಟ್ಟಿರೋದು. ಒಂದು ವಿಡಿಯೋ ಮಾಡೋತ್ನ್ಯಾಗ ಎಷ್ಟು ಜನನ ಬರ್ತಾರೆ ಅಂಗಡಿಗೆ. ಮಾಡೋತ್ನ್ಯಾಗ ರೆಡಿನ ಆಗಿರ್ತೀವಿ, ಶಾರ್ಟ್ ಮಾಡಬೇಕಾದ್ರೆ ರೆಡಿ ಆಗ್ತಿರ್ತೀವಿ. ಲಾಂಗ್ ವಿಡಿಯೋ ಅಂತೂ ನಾನು ಡೈಲಿ ಬ್ಲಾಗ್ ಏನು ಮಾಡ್ಬೇಕಂತ ನಾವನ್ನ ಹಿಂಗೆ ಕುತ್ಕೊಂಡು ಹೇಳೋದ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡಿದೆ. ಡೈಲಿ ಬ್ಲಾಗ್, ನಮ್ಮ ಮನೆಯದ್ದು ಬ್ಲಾಗ್, ನನ್ನ ಎಲ್ಲಾರು ಟೂರ್ ಹೋಗಿದ್ದು, ಮದುವೆದು ಹೋಗಿದ್ದು, ನಮ್ಮ ರಿಲೇಷನ್ನ ಹಾಕ್ಬೇಕಂತ ಎಷ್ಟೋ ಖುಷಿಯಿಂದ ನಾನು ಬ್ಲಾಗ್ ಮಾಡತ್ತೀನಿ. ಏನು ಕಲಿತ ಮ್ಯಾಗ ಕಷ್ಟ ಆಗಂಗಿಲ್ಲ ರೀ, ಮೊದ್ಲು ಕಲಿಬೇಕಾದ್ರೆ ಅಷ್ಟು ಕಷ್ಟ ಆಗುತ್ತೆ. ಆದ್ರೆ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡೋದಂದ್ರೆ ಈಸಿ ಈಸಿ ಅಂತಾರೆ. ಯೂಟ್ಯೂಬ್ ಯಾವತ್ತೂ ಈಸಿ ಅಲ್ಲ. ನಾವು ಎಷ್ಟು ಎಫೆಕ್ಟ್ ಹಾಕಿರ್ತೀವಿ, ಅದಕ್ಕೆ ಎಷ್ಟು ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ವಿಡಿಯೋ ಹಾಕಿರ್ತೀವಿ, ಅಷ್ಟು ಚಲೋ ಐತ್ರಿ ಯೂಟ್ಯೂಬ್, ಅಷ್ಟು ಚೆನ್ನಾಗೈತಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನನಗೆ ಯಾಕೆ ಬೇಜಾರು ಇದು ಅಂಗಡಿಗೋಸ್ಕರ ಬೇಜಾರಾಗಕತ್ತೈತೆ ಅಷ್ಟೆ, ಮತ್ತೊಂದು ಏನಿಲ್ಲ. ಮತ್ತೆ ಅಂಗಡಿಗೆ ಬಂದ್ರಿ ಮತ್ತೆ ಸ್ಕಿಪ್ ಮಾಡಿ ಹಾಕ್ತೀನಿ ನಾನು ನಿಮ್ಗೆ. ಅದಕ್ಕಾಗಿ ನನಗೆ ವಿಡಿಯೋ ಮಾಡ್ತೀನಿ ಮಾಡ್ತೀನಿ, ಬಿಡಲ್ಲ. ಆದ್ರೆ ಬೋರ್ ಆಗಾಕತ್ತೆ, ಬೇಜಾರಾಗಕತ್ತೈತಿ. ಯಾಕೆ ಬೇಜಾರಾಗಕತ್ತೈತೆ ಅಂದ್ರೆ ನಿಮ್ಗೆ ಗೊತ್ತಾತ, ಅಂಗಡಿಗೆ ಹೇಳೋದು ಕುಂದ್ರೋದು ಮಾಡೋದ್ರಿಂದ ಬೇಸರ ಆಗಾಕತ್ತೈತೆ ನನಗೆ. ಆದರೂ ಬಿಡೋಂಗಿಲ್ಲ, ಹಾಕ್ತೆ ನಾನು ವಿಡಿಯೋ ಡೈಲಿ ಒಂದಾದ್ರೆ ಹಾಕ್ಬೇಕಂತಂದು ಮಾಡೀನಿ. ಆದ್ರೆ ಒಂದು 15 ವಿಡಿಯೋ ಹಾಕತ್ಲೇನ ಬ್ಯಾಸರ ಆಗಿಬಿಡ್ತೈತೆ ನೋಡಿರಿ, ಹಾಕ್ಬೇಕಂತ ಅನ್ಸೋದೇ ಇಲ್ಲ. ಅಯ್ಯೋ ಇವತ್ತೊಂದಿನ ಬಿಟ್ರೆ ಆತು, ಒಂದು ಬಿಟ್ವಲ್ಲ ಅಂತ ಮತ್ತೆ ಬೇಜಾರಾಗುತ್ತೆ. ಯಾಕೆ ಹಿಂಗಾಗುತ್ತಾ ಗೊತ್ತಿಲ್ಲ. ಆದ್ರೆ ಮಾಡಾಕತ್ತೀವಪ್ಪ ಅಂದ್ರೆ ಪೂರ ಮಾಡಿದ್ರಾತು ಅಂತ ಅನ್ಸುತ್ತೆ, ಇಲ್ಲ ಅನ್ನಂಗಿಲ್ಲ. ಪೂರ ನಮ್ಗೆ ಎಷ್ಟು ವೀಡಿಯೋ ಬೇಕಾದ್ರೂ ಡೈಲಿ ಎರಡು ಎರಡು ಹಾಕುವಷ್ಟು ಕೆಪಾಸಿಟಿ ಐತಿ, ಇಲ್ಲ ಅನ್ನಂಗಿಲ್ಲ. ನಾನು ಹಾಕೋಕೆ ವಿಡಿಯೋ ಮಾಡಾಕನ ಭಾಳ ಇಷ್ಟಪಟ್ಟು ಮಾಡಿದ್ದು ಯಾಕೆ ಬಿಡೋಣ ಯೂಟ್ಯೂಬ್ ಅಂತಂದು ನಾ ಇನ್ನೂ ಕಂಟಿನ್ಯೂ ಮಾಡ್ತೀನಿ. ಆದ್ರೆ ಬೇಜಾರಾಗಕತ್ತೈತಂತ ನಾನು ನಿಮ್ಗೆ ಹೇಳ್ಕೊಬೇಕಂತ ಅನ್ಸಿತ್ತು. ಯಾವುದೂ ಈಸಿ ಅಲ್ಲ, ಯಾವುದೇ ಕೆಲಸ ಮಾಡಿದ್ರೂ ಈಸಿ ಅಲ್ಲ. ಈ ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಮನೆ ಕೆಲಸ ಆಗಲಿ, ನಾನು ಮನ್ಯಾಗ ರೊಟ್ಟಿ ಮಾಡಿಕೊಂಡು, ಅಡುಗೆ ಮಾಡಿಕೊಂಡು, ಅಂಗಡಿ ನಡೆಸ್ಕೊಂಡು ರೊಟ್ಟಿ ಮಾಡಾಕತ್ತೀನಿ ಅಂದ್ರೆ ಮುದ್ದಾಮ್ ಗಿರಾಕಿ ಜಾಸ್ತಿ ಬರ್ತಾವೆ ರೀ. ಒಂದು 8 ರೊಟ್ಟಿ ಮಾಡಿದ್ರೆ 4 ರೊಟ್ಟಿ ಹೊತ್ತು ಬಿಡ್ತಾವೆ. ಹೀಗಾಗಿ ಭಾಳ ಪ್ರಾಬ್ಲಮ್ ಆಗುತ್ತೆ. ಆದ್ರೆ ನಮ್ಮ ಊರಿಗೆ ಇರೋದು ಮೂರು ಅಂದ್ರೆ ಮೂರು ಬಸ್ ಅದಾವೆ ರೀ. ನಾ ಮೂರಿಂದ ನಾಲ್ಕು, ಎರಡು ಗದಗಿಂದು ಒಂದು, ರೋಣದ್ದು ಒಂದು, ಎರಡು ಬಸ್ ಬರ್ತಾವೆ. ಇವಾಗ ಒಂದು ತಿಂಗಳಾಯ್ತು ನರ್ಗುಂದದ ಬಸ್ ಬರಾಕತ್ತು. ಇಷ್ಟ ಬಸ್ ಅದಾವೆ ರೀ. ನಮ್ಮೂರು ಭಾಳ ಸಣ್ಣ ಹಳ್ಳಿ ಇರೋದ್ರಿಂದ ಅಷ್ಟು ಚಲೋ ಐತೆ ನೋಡಿರಿ ನಮ್ಮೂರು. ಬಸ್ ಬರ್ಬೇಕಂತ ಏನೂ ಇಲ್ಲ, ಅವ್ರವ್ರ ಕೈಯನ್ ಗಾಡಿ ಅದಾವು, ತೊಗೊಂಡು ಹೋಗಿಬಿಡ್ತಾರೆ. ಆದ್ರೆ ನಮ್ಗೆ ಬಸ್ಸಿಗೆ ಭಾಳ ಅನುಕೂಲ ಇಲ್ಲ ನಮ್ಮೂರಿಗೆ. ಮೂರು ಅಂದ್ರೆ ಮೂರು ಬಸ್ ಅದಾವೆ ರೀ. ಇವಾಗ 4 ಬಸ್ ಆಗ್ಯಾವ ಅಷ್ಟೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಸಾಯಂಕಾಲ ಇಷ್ಟು 4 ಹೊತ್ತು ಬರ್ತಾವೆ ರೀ. ಎರಡು ಬಸ್ ರೋಣ ಗದಗ ಎರಡೇ, ನರ್ಗುಂದದ್ದು ಒಂದು ಮಾತ್ರ ಬರ್ತೈತಿ. ಹೀಗಾಗಿ ನಮ್ಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಗುತ್ತೆ.
ನಮ್ಮದು ಬೈಕ್ ಇರೋದ್ರಿಂದ ಹೋಗಿ ಅಂಗಡಿಗೆಲ್ಲ ಮಾಲು ತೊಗೊಂಬರ್ತಾರೆ ಯಜಮಾನ್ರು. ಅವ್ರದ್ದು ಹೊಲದಾಗಿಂದ ಕೆಲಸ ಭಾಳ ಇರ್ತೈತಿ. ಅಂದ್ರೂ ನಾನು ಖಾಲಿ ಕುತ್ಕೊಂಡು ಏನೈತೆ ಅಂತಂದು ಇದನ್ನಾದರೂ ಮಾಡ್ಕೊತ ಹೊಂಟಿದ್ದೆ. ಯೂಟ್ಯೂಬ್ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದು. ನಾನು ಬ್ಲಾಗ್, ಡೈಲಿ ಬ್ಲಾಗ್ ಹಾಕಿದ್ರೆ ಆತು, ನನ್ನ ಅಂಗಡಿ ಬಗ್ಗೆನ ಹಾಕಿದ್ರೆ, ಯಾರು ಅಂಗಡಿ ಮಾಡ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಆತು ಅಂತಂದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಯಾರಾದರೂ ಅಂಗಡಿದೇನಾದರೂ ನಾವು ಮಾಡ್ತೀವಿ ಹೆಣ್ಮಕ್ಳು ಅಂತಂದ್ರೆ ನಾನು ಹೇಳ್ತೀನಿ ರೀ, ನಿಮ್ಮನ್ನು ಹೆಲ್ಪ್ ಮಾಡ್ತೀನಿ. ನಿಮ್ಗೆ ಯಾವ ರೀತಿ ವ್ಯಾಪಾರ ಮಾಡ್ಬೇಕು, ನಾನು ಬಜೆಟ್ ಎಷ್ಟು ಹಾಕಿದ್ದು ಅಂಗಡಿ ಬಗ್ಗೆ ಅದನ್ನೆಲ್ಲ ಹೇಳ್ಬೇಕಂತ ಅಂದ್ಕೊಂಡೀನಿ. ಈ ಬ್ಲಾಗ್ ಬಿಡಲ್ಲ, ನೀವು ಬಿಡಕ್ಕೆ ಹೋಗ್ಬೇಡ್ರಿ. ಯಾರು ಯೂಟ್ಯೂಬ್ ಮಾಡ್ತೀರಿ, ಹೊಸ್ದಾಗಿ ಮಾಡೋರು ಯೂಟ್ಯೂಬ್ ಮಾಡಿರಿ, ಭಾಳ ಚಲೋ ಐತೆ ನೋಡಿರಿ ಯೂಟ್ಯೂಬ್. ಚೆನ್ನಾಗಿ ಮಾಡ್ಕೊತ ಹೋದ್ರೆ, ಡೈಲಿ ಒಂದು ಮಾಡಿದೆ ಹಾಕ್ಕೊಂತ ಹೋದ್ರನ, ವಿಡಿಯೋ ಹಾಕ್ಕೊಂತ ಹೋದ್ರೆ ಅಷ್ಟು ಚಲೋ ಆಗತ್ತೆ ನೋಡಿರಿ. ನಾನು ಇಷ್ಟು ಹೇಳಿ ಬಿಡ್ತೀನಿ. ಆದ್ರೆ ನನಗೆ ಬೇಜಾರಾಗಿದ್ದು ಅಂಗಡಿ ಇರೋ ಕಾರಣಕ್ಕೆ, ನನಗೆ ಯೂಟ್ಯೂಬು ವಿಡಿಯೋ ಎಡಿಟಿಂಗ್ ಮಾಡೋಕೆ ಅದಕ್ಕೆಲ್ಲ ಬೇಜಾರಾಗಿದ್ದಕ್ಕೆ, ಲೇಟ್ ಆಗದ, ಟೈಮ ಸಿಗ್ತಿಲ್ಲ, ಅದಕ್ಕೋಸ್ಕರ ನಾನು ಬೇಜಾರಾಗೈತೆ ಅಂತ ಹೇಳಾಕತ್ತೀನಿ ರೀ. ಆದರೆ ಯೂಟ್ಯೂಬ್ ಬಿಡಲ್ಲ, ನಾನು ಹಾಕೇ ಹಾಕ್ತೀನಿ, ದಿನ ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಶಾರ್ಟ್ಸಲ್ಲಿ ಬೇರೆ ಓನಾಗಿ ಕಂಟೆಂಟ್ ಕೊಡಬೇಕಂತ ಭಾಳ ಆಸೆ ಇಟ್ಕೊಂಡೀನಿ. ಶಾರ್ಟ್ಸ್ನ್ಯಾಗ ನಾನೇ ಓನಾಗಿ ಮಾತಾಡಿ ಕೊಡ್ತೀನಿ, ವಿಡಿಯೋ ಹಾಕ್ತೀನಿ ರೀ ಇನ್ಮ್ಯಾಗ. ಶಾರ್ಟ್ ಶಾರ್ಟ್ ರೀಲ್ಸ್ ಅಂದ್ರೆ ನನಗೆ ಸಾಂಗ್ ಮಾಡೋಕ್ಕಂತ ಭಾಳ ಇಷ್ಟ. ಸಾಂಗ್ ರೀಲ್ಸ್, ಲಿಪ್ ಮೂಮೆಂಟ್ ಅಷ್ಟೇ ಮಾಡಕ್ಕೆ ಬರ್ತೈತಿ. ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಒಂದೆರಡು ಅಷ್ಟೇ ನಾನು ಮಾತಾಡಿದ್ದಷ್ಟೇ ಅದಾವು, ಉಳ್ಕೆದ್ದೆಲ್ಲ ಸಾಂಗ ಅದಾವು, ಚೆನ್ನಾಗೇ ಬರಾಕತ್ತಾವು. ಏನೋ ನನ್ನ ಖುಷಿಗೋಸ್ಕರ ಮಾಡಾತೀನಿ. ಲಾಂಗ್ ವಿಡಿಯೋ ಮಾತ್ರ ನಾನು ಅಂಗಡಿ ಬಗ್ಗೆ ತೋರಿಸ್ಬೇಕು, ಅಂಗಡಿ ಮಾಡೋರ ಬಗ್ಗೆ ತೋರಿಸ್ಬೇಕು. ನನ್ನ ಊರಿಗೆ ಹೋಗಿದ್ದು, ಮದ್ವೆಗೆ ಹೋಗಿದ್ದು, ಇವೆಲ್ಲ ಜಾಸ್ತಿ. ನಮ್ಮ ಬಳಗ ಭಾಳ ದೊಡ್ಡದೈತ್ರಿ. ನಮ್ಮ ಮಾವನವರು ಮತ್ತು ಬಳಗ ದೊಡ್ಡದು ಭಾಳ ಐತಿ ನಮ್ಮ ಸಂಬಂಧ. ಹೀಗಾಗಿ ನಮ್ಮ ಮದ್ವೆಗಳು ಭಾಳ ಬರ್ತಾವೆ. ಹೀಗಾಗಿ ಮದ್ವೆ ವಿಡಿಯೋಸ್ ಎಲ್ಲ ಹಾಕಿದ್ರಾತಂತಂದು ನಾ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡೇನಿ ನೋಡಿರಿ. ಎಲ್ರಿಗೂ ನಮಸ್ಕಾರ ರೀ, ಬಾಯ್ ಬಾಯ್ ಎಲ್ರಿಗೂ.